ನಾನು ಕುಪ್ಪಂ ಆಂಧ್ರನಿಂದ ಬಂದಿದ್ದೀನಿ. ಫಸ್ಟ್ ಸರಿ ಲಾಸ್ಟ್ ಇಯರು ಇಲ್ಲಿ ಹರಕೆ ಕಟ್ಟಿದ್ದು, ದೀಪ ಇಟ್ಟಿದ್ದೀನಿ. ಅದೇ ಥರ 5 ವೀಕ್ಸ್ ಇಟ್ಟಿದ್ದೀನಿ. ಇಲ್ಲೆಲ್ಲ ಒಂದು ವೀಕ್ ಇಲ್ಲಾಂದರೆ 2 ವೀಕ್ಸ್ಗೆ ನಿಮಗೂ ಒಳ್ಳೇದಾಗುತ್ತೆ ಅಂದರು. ನನಗೆ ಒಂದು ವೀಕಲ್ಲ, ಒಂದು ದಿನಕ್ಕೆ ಸಂಡೇ ಇಟ್ಟಿದ್ದೀನಿ, ಮಂಡೇಗೆಲ್ಲ ನನಗೊಂದು ಮಿರಾಕಲ್ ಆಯಿತು.
ನಿಮ್ಗೆ ಇಷ್ಟ ಆಯಿತಾ?
ತುಂಬ ಇಷ್ಟ ಆಯಿತು.
ಯಾವಾಗ ಬರ್ತಾನೆ ಇರ್ತೀರಾ? ಈಗ ಬಂದು ಹೋಗ್ತಾ ಇರ್ತೀರಾ?
ಅವಾಗ ನಾವು ಬರ್ತಾನೆ ಇರ್ತೀವಿ.
ಬಂದರೆ ಒಂಥರ ನೆಮ್ಮದಿ.
ಒಂಥರ ನೆಮ್ಮದಿ, ಒಂಥರ ಪವರು, ಒಂದು ಕಾಸ್ಮೆಟಿಕ್ ಎನರ್ಜಿ.
ನಿಮ್ಮ ಹೆಸರು ಮೇಡಮ್?
ಚಂದ್ರಕಲಾ. ನಾನು ಆಂಧ್ರ ಜಾಬ್ ಮಾಡೋದು. ಇಲ್ಲಿ ನಮ್ಮ ರಿಲೇಷನ್ಸ್ ಇದ್ದಾರೆ, ಅವ್ರು ಹೇಳಿದ್ರು ಈ ಥರ ಭದ್ರಕಾಳಿ ಅಮ್ಮ ಟೆಂಪಲ್ ಇದೆ ಅಂತ.
ಕಾಳಪ್ಪನಹಳ್ಳಿ.
ಕಾಳಪ್ಪನಹಳ್ಳಿ ಭದ್ರಕಾಳಿ ಅಮ್ಮ ಟೆಂಪಲ್ ಅಂತ. ಸ್ವಾಮಿ ಅವ್ರದ್ದು ಯೂಟ್ಯೂಬಲ್ಲೆಲ್ಲ ನಾನು ನೋಡಿದ್ದೀನಿ ಇಲ್ಲಿ ಮಹತ್ವ ಎಲ್ಲ.
ಇಷ್ಟ ಆಯಿತು ದೇವಸ್ಥಾನ?
ತುಂಬ ಇಷ್ಟ ಆಯಿತು.
ಓಕೆ.